ಹೇಳ್ರಿ, ಏನಾಗ್ಯದ?
ಸರ್, ನಾವು ಸಂಕ್ರಮಣಕ್ಕೆ ಊರಿಗೆ ಬಂದಿದ್ದೀವಿ ರೀ ಸರ. ಚಿಕ್ಕಲ್ಕಿ ಹೋಗಿದ್ದೀವಿ ರೀ ನಮ್ಮ ಸ್ವಂತ ಊರಿಗೆ ರೀ. ಮುಗ್ಸೊಂದಾಗ ಬಾ ಅಂತ ಫೋನ್ ಹಚ್ಚಿದ್ರು ರೀ. ಹೋದಿವಿ ರೀ. ರಾತ್ರಿ ಟೈಮ್ಗೆ ಡ್ರಿಂಕ್ಸ್ ಮಾಡಿದ್ರು ರೀ. ಹೋಗಂತೀರಿ ಇಟ್ಟೊತ್ತಿಗೆ ಯಾಕೆ ಬಂದಿರಿ ಮಕ್ಕಳ ಪೈಪ್ ತೊಗೊಂಡು ಸಿಕ್ಕಂಗೆ ಹೊರಗಿನ ಮಂದಿನ ಕರ್ಸಿ ಮಾಲಕರು ಕೈಮೂರು ಆಟೋ ಅಂತ ಹೇಳ್ರಿ. ಅವರಲ್ಲಿ ಕೆಲಸಕ್ಕಿದ್ದೀವಿ ರೀ. ರಾತ್ರಿ ಸಿಕ್ಕಂಗೆ 20 ಜನ ಕರೆಸಿ ಬಡಿಸ್ಯಾರ. ಕನ್ನ ಖಾರಪುಡಿ ಹಾಕುದ್ರಿ, ರಿವಾಲ್ವರ್ ತೋರ್ಸುದ್ರಿ. ಹಾಕಿ 2-3 ದಿನ ಟಾರ್ಚರ್ ಕೊಟ್ಟಾರ ನಮಗೆ ರೀ ಭಾಳ ರೀ.
2-3 ದಿವ್ಸ ಹೊಡೆದಾರ?
ಹ್ಞೂ, 2-3 ದಿನ ಟಾರ್ಚರ್ ಕೊಟ್ಟಾರ ನಮಗೆ ರೀ.
ಹ್ಞೂ, ಎಲ್ಲೆಲ್ಲಿ ಹೊಡೆದ್ರು?
ಟಾರ್ಚರ್ ಹೊಡೆದ್ರಿ ಮಾಡಿರಿ, ಮತ್ತು ಕೆಲ್ಸಕ್ಕೆ ಹಚ್ಚೋದ್ರಿ, ಟಾರ್ಚರ್ ಮಾಡೋದ್ರಿ, ಭಾಳ ಮಾಡ್ಯಾರ ರೀ. ಜೀವ ಅಟ್ಟ ಉಳ್ಸಿದಂಗ್ರಿ ಸರ್ ನಮ್ಗೆ. ಹಂಗೆ ಇಲ್ರಿ, ಹಂಗಲ್ರಿ, ಕಿಲ್ರಿ ಎಲ್ಲ ನಮ್ಗೆ ಫುಲ್ ಇದು ಮಾಡ್ಯಾರ ರೀ. ಸಿಕ್ಕಲ್ಲಿ ಹೊಡೆದಾರ ರೀ. ಇವೆಲ್ಲ ಅವರು ರೀ, ಇವೆಲ್ಲ ರೀ.
ತೋರಿಸ್ರಿ.
ಕಿವ್ರು ಸರ್ ರೀ. ಕಿಲ್ಲಿ ಅದಾವ ರೀ.
ಕಟ್ಟಿ ಕಟ್ಟಿ ಹೊಡೆದಾರ?
ಹ್ಞೂ ಸರ್, ಕಿವ್ರಿ.
ಕೈ ತೆಗೀರಿ.
ಇವೆಲ್ಲ ಬ್ಯಾನ್ ಅದಾವ್ರಿ ಸರ್. ಭಾಳ ಟಾರ್ಚರ್ ಮಾಡ್ಯಾರ ಸರ್.
ಹ್ಞೂ, ಎದ್ರ ಸಂಬಂಧ ಹೊಡೆದಾರ?
ಅವ್ರಲ್ಲಿ ಕೂಲಿ ಕೆಲಸಕ್ಕಿದ್ದೀವ್ರಿ ನಾವು ರೀ. ಅದ್ರ ಹಿಂದೆ ಇದು ಮಾಡ್ಯಾರ ರೀ. ಒಂದು ತೊಳೆ ಇದು ಹೋಗಿತ್ತು ರೀ.
ಏನು ಕೂಲಿ ಮಾಡ್ತೀರಿ?
ಇಟ್ಟಂಗಿ ಬಟ್ಟಿ ರೀ.
ಇಟ್ಟಂಗಿ ಹೊಟ್ಟೆ ಕೂಲಿ ಮಾಡ್ತೀರಿ?
ಹಾಂ ರೀ.
ಎಷ್ಟು ವರ್ಷದಿಂದ ಮಾಡ್ತೀರಿ?
ಇದು ಫಸ್ಟ್ ಟೈಮ್ ಹೋಗಿದ್ದೀವಿ ರೀ. ಅಲ್ಲಿ ಒಂದು ತಿಂಗಳ ತನಕ ಮಾಡೀವ್ರಿ ಸರ್. ಮಾಡಿದ್ರು, ಹಾಂ ರೀ. ಈ ಕಡೆ ರಾತ್ರಿ ಹೋಗಂತ ಆ ಪರಿ ಮಾಡ್ಯಾರ ರೀ ಸರ್. ಸುಳ್ಸುಕ ರೇಪ್ ಕೇಸ್ ಆಗ್ತೀವಿ ರೀ, ಅದು ಮಾಡ್ತೀವಿ ಮಕ್ಕಳು ರೀ ಅಂತ ಹೇಳಿ ಸುಳ್ಸುಕ ಅಮೌಂಟ್ ಸಿಕ್ಕಂಗೆ ಹೇಳೋದು ರೀ. ಇದು ಮಾಡಿ ಟಾರ್ಚರ್ ಮಾಡ್ಯಾರ ಸರ್.
ಹ್ಞೂ ಹ್ಞೂ ನಮ್ಮ ಹೆಸರು ಹೇಳ್ರಿ.
ಉಮೇಶ್ ಮಾಳಪ್ಪ ಮಾದರ್ ರೀ.
ಯಾವ ಊರು?
ಚಿಕ್ಕಲ್ಕಿರಿ ಸರ್, ಜಮಖಂಡಿ ತಾಲೂಕು ರೀ. ಬೇಲೂರು ಅಂದ್ರೆ ಬೇರೆ ಇಲ್ಲಿ ಯಾರೂ ಇಲ್ಲ ಅದು ಇದು ಮಾಡಿ ದುಡಿಯಾಕೆ ಬಂದಿದ್ರು ಸರ್ ರೀ. ದುಡಿಯಾಕೆ ಬರಂತ ಯಾರೂ ಇಲ್ಲ ಅಂತೇಳಿ ನಮ್ಮ ಸಿಕ್ಕಂಗೆ ಹೊಡೆದಾರೆ ಸರ್. ಟಾರ್ಚರ್ ಮಾಡ್ಯಾರ ರೀ, ಯಾರೂ ಇಲ್ಲ ಅಂತೇಳಿ ರೀ. ಬೇಲೂರು ಅಂತ ನಾವು ದುಡಿಯಾಕೆ ಬಂದಿದ್ದೀವಿ ರೀ. ನಮ್ಮ ಊರಲ್ಲಿ ಕೂಲಿ ಕೆಲಸ ಕಮ್ಮಿ ಅದಾರ ಸರ್. ಇಲ್ಲಿ ಜಾಸ್ತಿ ಅದಾವ್ರ ಅಂತೇಳಿ ಪಗಾರ ಹೆಚ್ಚಿರ್ತೈತೆ ಅಂತೇಳಿ ಬಂದಿದ್ದೀವಿ ಸರ್. ಇಟ್ಟು ಪರಿ ಹೊಡೆದಾರ, ಯಾರೂ ಇಲ್ಲ ಅಂತೇಳಿ ನಮಗೆ ಟಾರ್ಚರ್ ಮಾಡ್ಯಾರ ಸರ್.
ಈಗ ನೀವು SP ಸಾಹೇಬ್ರ ಕಡೆಯಿಂದ ಏನು ಕೇಳ್ಕೊತೀರಿ?
ಸರ್, ನಮಗೆ ನ್ಯಾಯ ಕೊಡಿಸ್ಬೇಕಲ್ರಿ ಸರ್. ನಾವೇನು ಮಾಡಿವ ಅದು ಇದು ಮಾಡ್ಬೇಕ್ರಿ ಸರ್ ಅವ್ರು.
ನಿಮ್ ಕಂಪ್ಲೀಟ್ ಆಗ್ಯದ?
ಹ್ಞೂ ರೀ ಸರ್.
ಇಲ್ಲ, ನೀವು ಎಷ್ಟು ರೊಕ್ಕ ಕೊಟ್ಟಿದ್ರು, ಎಷ್ಟು ಕೊಡ್ಬೇಕಾಗಿತ್ತು? ಏನು ಏನಾಯ್ತು?
ಹ್ಞೂ ರೀ.
ನಿಮ್ಗೆ ಏನಾಗಿದೆ?
ಏನು ರೀ, ಅವರು ಇಲ್ಲಿ ಕೆಲಸಕ್ಕಿದ್ರು. ನಾವು ಇಲ್ಲಿ ಬಿಜಾಪುರದಾಗ ಸ್ಟಾರ್ ಚೌಕಿಗೆ ರೀ. ನಾವು ಚಿಕ್ಕಲಿಕ್ಕೆ ಅವ್ರು ದುಡಿಯಾಕರಿ ಅಲ್ಲಿ ಇದ್ದೀವಿ. ಸಂಕ್ರಮಣ ಅಂತೇಳಿ ಊರಿಗೆ ಹೋಗಿದ್ದೀವಿ ರೀ ನಾವು. ಒಳಮಡಿ ಅದನ್ನ ಆದ್ಮೇಲೆ ಹೊತ್ತು ಊರಿಂದ ಅವ್ರು ದುಡಿಯಾಕೆ ಬಂದೆವು. ದುಡಿಯಾಕೆ ಬಂದ ಮೇಲೆ ಹೊತ್ತೆ ನಮಗೆ ದುಡ್ಡು ಕೊಡೋದು ಕೊಡೋದಿಲ್ಲ ಅನ್ನತ್ತಿದ್ರು. ತನ್ನ ಹೊಳಮಡಿ ಹೋಗ್ತೀವ ನಾನು ನಮ್ಮನ್ನ ಮಂದಿನ ಕರೆಸಿ ಕಿಶಿಂದ, ಗುಂಡಾಗಳನ್ನ ಕರೆಸಿ ಕಿಶಿಂದ ಸಿಕ್ಕಾಪಟ್ಟಿ ಹೊಡೆಯೋದನ್ನ ಮಾಡ್ಯಾರು. ದನಕ್ಕೆ ಬಿಡದಂಗೆ ಬಿಡ್ದಾರ್ರಿ ಅವರು. ಕೇಮು ರಾಠೋಡ್ರಿ, ಕೇಮು ರಾಠೋಡ್ ಅವರು ಅವ್ರ ಮಂದಿನ ಕರೆಸಿ ಕಿಶಿಂದ ಸಿಕ್ಕಾಪಟ್ಟಿ ನಮಗೆ ಹೇಳಕ್ಕೆ ಬರಲ್ದಂಗೆ ಬಿಡದಾರ, ನಾಯಿ ಬಿಡದಂಗೆ. ಮತ್ತು ನಮಗೆ ಸಿಕ್ಕಾಪಟ್ಟಿ ಒಳಗಿನ ಹಲ್ಲ ಬಾಯನ ಹಲ್ಲ ಸಗಡ್ದು ಎಲ್ಲ ಮುರಿದಾರ್ರಿ ಅವ್ರು.
ಹ್ಞೂ, ಎಲ್ಲಿ ಹೊಡೆದಾರ?
ಎಲ್ಲಿ ಎಲ್ಲಿ ನಮ್ಗೆ ಜೀವಾಟ ಉಳಿಸ್ಯಾರ ಅವ್ರು. ಎಲ್ಲಿ ಹೊಡಿತಾರ ಅನ್ನೋದು ಆ ನಮೂನಿ ಹೊಡೆದಾರ. ಸ್ಪ್ರಿಂಕ್ಲರ್ ಪೈಪ್ಲೆ ಮುರಿಯಂಗೆ 10-16 ಪೈಪ್ ಮುರಿದಾರೆ ಅವ್ರು ನಮ್ಮನ್ನ ಬಿಡದ. ಮತ್ತು ಸದಾಶಿವ್ರ ನನ್ನ ಹೆಸರು ಮಾತಾಡೋದು.
ನಿಮ್ಮ ಹೆಸರೇನ್ರಿ?
ಮತ್ತು ಚಿಕ್ಕಲಿಕೆರೆ.
ಯಾವ್ರು?
ವಿಜಯಪುರ ವ್ಯಾಪ್ತಿಯಲ್ಲಿ ಒಂದು ವಿಡಿಯೋ ವೈರಲ್ ಆಗಿತ್ತು. ಅದರಲ್ಲಿ ಇಟ್ಟಂಗಿ ಬಟ್ಟೆಯಲ್ಲಿ ಕೆಲಸ ಮಾಡುವಂಥ ಕಾರ್ಮಿಕರ ಮೇಲೆ ಹಲ್ಲೆ ಮಾಡಿರುವಂಥ ವಿಡಿಯೋ ವೈರಲ್ ಆಗಿತ್ತು. ತತ್ಕ್ಷಣ ಪೊಲೀಸ್ ಇಲಾಖೆ ಹಲ್ಲೆ ಆದವರು ಯಾರು ಅಂತ ಪತ್ತೆ ಮಾಡಿ ಅವರಿಂದ ಕಂಪ್ಲೇಂಟನ್ನು ತಗೊಂಡು ಈಗಾಗಲೇ ಇಬ್ಬರು ಆರೋಪಿಗಳಾದಂಥ ಕೇಮು ರಾಥೋಡು ಮತ್ತು ಅವನ ಸಂಬಂಧಿಕರನ್ನ ಇಬ್ಬರನ್ನ ಅರೆಸ್ಟ್ ಮಾಡಿದ್ದೀವಿ. ಇನ್ನೂ ಮೂರು ಜನ ಅನ್ನ ಆದಷ್ಟು ಬೇಗ ಅವರನ್ನು ಪತ್ತೆ ಮಾಡಿ ಅವರನ್ನು ಕೂಡ ಅರೆಸ್ಟ್ ಮಾಡಲಾಗುವುದು. ಇವರು ಜಮಖಂಡಿ ಮೂಲದವರು. ಇಲ್ಲಿ ಇಟ್ಟಂಗಿ ಬಟ್ಟೆಯಲ್ಲಿ ಕೆಲಸಕ್ಕಂತ ಬಂದಿದ್ದರು. ಈ ಸಂಕ್ರಾಂತಿ ಟೈಮಲ್ಲಿ ಊರಿಗೆ ಹೋಗಿದ್ದಾರೆ. ಸೊ ಊರಿಂದ ಬಂದ ಮೇಲೆ 2 ದಿನ ಲೇಟ್ ಆಯಿತು ಅಂತಂತೇಳಿ ಈ ರೀತಿ ಕೇಮು ರಾಥೋಡು ಅವನ ಸಂಬಂಧಿಕರು ಸೇರಿ ಇವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ. ಇವರ ಮೇಲೆ ಕಠಿಣವಾದಂಥ ಕಾನೂನು ಕ್ರಮವನ್ನು ಕೈಗೊಳ್ಳಲಾಗುವುದು. Thank you sir.